ಓಕೆ, ಈಗ ನಾವೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಂತಹ ಕ್ಷಣ. ಈ ಒಂದು ಕಾಂಬಿನೇಷನ್ RNR combination ವೇದಿಕೆಯಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದೆ. ಒಂದು ಡಾನ್ಸ್ ನೋಡ್ಬಿಡೋಣವಾ? Play. Thank you, thank you so much. ನನಗೊತ್ತು this was impromptu, but it was really very sweet of you. It was really very sweet of you. ನಾವು ಹೇಳಿದ ತಕ್ಷಣ ನೀವು ಒಪ್ಕೊಂಡು ಡಾನ್ಸ್ ಮಾಡಿದ್ರಿ. Thank you so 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 much.
ಇದೆಲ್ಲ Ravi sir ಅವ್ರದ್ದು ಕೊರಿಯೋಗ್ರಫಿ ಆನ್ the spot ಮಾಡಿರೋದು. ಅವರು ಡೈರೆಕ್ಟ್ರು, ಸ್ಟೋರಿ ರೈಟ್ರು, ಕೊರಿಯೋಗ್ರಫರು, ಮ್ಯೂಸಿಷಿಯನ್ನು, ಆ್ಯಕ್ಟರು, ಎವ್ರಿಥಿಂಗ್. Talent house.
Thank you, thank you.
ನಿಮ್ಮಿಬ್ಬರನ್ನ ಹಾಗೆ ಕಳಿಸೋದಿಲ್ಲ. ನೀವಿಬ್ರು ಇಲ್ಲಿವರೆಗೂ ಬಂದಿದ್ದೀರಿ, ಅದು ದಸರಾ ಹಬ್ಬದ ದಿನ ಬಂದಿದ್ದೀರಿ ಅಂದಮೇಲೆ ನಾವು ನೆನಪಿನ ಕಾಣಿಕೆ ಕೊಟ್ಟೆ ಕಳಿಸೋದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ಮಾನ್ಯ ಸಚಿವರಾದಂತಹ ಜಿ ಪರಮೇಶ್ವರ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ ಜಿಲ್ಲಾಧಿಕಾರಿಗಳಾದಂತಹ ಶುಭ ಕಲ್ಯಾಣ್ ಮೇಡಮ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ CEO Prabhuji ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ SP Ashok ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಜೊತೆಗೆ ತುಮಕೂರು ಮಹಾನಗರ ಪಾಲಿಕೆಯ ಆಯುಕ್ತರು ಅಶ್ವಿಜಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
Songs of yours.
ಬರ್ಲಿ ಜೋರ್ ಚಪ್ಪಾಳೆ ತುಮಕೂರು.
Kannale. I love that song. Hi, auntie. You've lost so much weight. Tanisha's been telling me that you do 8 one day, then you
ಇಲ್ಲಿವರೆಗೂ ಬಂದು ನಮ್ಮೆಲ್ಲರನ್ನ ಸದಾ ಕಾಲ ಚಿತ್ರರಂಗದಲ್ಲಂತೂ ಮನೋರಂಜಿಸ್ತಾನೆ ಬಂದಿದ್ದಾರೆ. ಇವತ್ತು ಈ ವೇದಿಕೆಯಲ್ಲಿ ಮನೋರಂಜನೆಯನ್ನ
I love it.
ಹಾಗೆ AC ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
So that is the secret to your weight loss. The 8, the box, ಆಮೇಲೆ
ಇಲ್ಲಿವರೆಗೂ ಬಂದು ನಮ್ಮೆಲ್ಲರನ್ನ ಮನೋರಂಜಿಸಿದಂತಹ ನಮ್ಮ ಎಲ್ಲರ ಪ್ರೀತಿಯ ಕ್ರೇಜಿ ಸ್ಟಾರ್ ಲವ್ ಗುರು ಕನಸುಗಾರ V Ravichandran ಸರ್ಗೆ thank you so much. ಇಲ್ಲಿವರೆಗೂ ಬಂದ್ರಿ, ನಮ್ಮೆಲ್ಲರಿಗೋಸ್ಕರ ಮಾತಾಡಿದ್ರಿ, ಡಾನ್ಸ್ ಮಾಡಿದ್ರಿ. Thank you sir, thank you so much. ಆ ತಾಯಿ ಚಾಮುಂಡೇಶ್ವರಿ ಯಾವಾಗಲೂ ನಿಮ್ಮ ಜೊತೆ ಸದಾ ಇರಲಿ. ಇನ್ನೂ ಮತ್ತಷ್ಟು ಮಗದಷ್ಟು ಚಿತ್ರಗಳನ್ನು ಮಾಡಿ ನಮ್ಮೆಲ್ಲರನ್ನ ಇದೇ ರೀತಿ ಮನೋರಂಜಿಸ್ತಾ ಇರಿ ಅಂತ ಹೇಳ್ತಾ thank you. ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಂತಹದ್ದು very beautiful, very gorgeous looking ನಮ್ಮ ಮೋಹಕ ತಾರೆ Ramya ಅವ್ರಿಗೆ thank you so much. ಬರ್ಲಿ ಜೋರ್ ಚಪ್ಪಾಳೆ. ಮೇಡಮ್ ಇಲ್ಲಿವರೆಗೂ ಬಂದ್ರಿ. ಈಗ ತುಮಕೂರು ಅಂದ್ರೆ ಮತ್ತೊಂದು ಆ್ಯಡ್ ಆಗುತ್ತೆ ನಿಮ್ಮ ನೆನಪಿನ ಬುತ್ತಿಗೆ, ಅದೇ Tumkur Dasara. Thank you so much. ದಸರಾಗೆ ಬಂದು ನಮ್ ಎಲ್ಲರಿಗೆ ಮನೋರಂಜನೆ ಕೊಟ್ಟು ಅತ್ಯದ್ಭುತವಾಗಿ ಮಾತಾಡಿ ಪ್ರೀತಿ ಕೊಟ್ಟಿದ್ದಕ್ಕೆ thank you so much. ಬರ್ಲಿ ತುಮಕೂರು ಜೋರಾದ ಚಪ್ಪಾಳೆ. Thank you.